ನೀವು ತಂದೆಯವರು? ಸಾರಿ ಸಾರಿಯಪ್ಪ,
ಮಗು ಇತ್ತು ಸರ್ ಜೊತೆಯಲ್ಲಿ.
ಒಂಥರ ನರಕ ನರಕ ಯಾತನೆ ಆಯ್ತಲ್ಲಪ್ಪ ನಿಮಗೆ.
ಈ ಮಗು ಇತ್ತು ಮನೆಗೆ.
ಏನು ಸರ್ಕಾರದಿಂದ ಮಾಡಕ್ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು. ಈಗಾಗಲೇ ಅವ್ರಿಗೆ ಏನು ಐದು ಲಕ್ಷ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಇದೆ. ಪ್ರತಿಯೊಬ್ಬರು ಒಂದು ಮೃತಕ್ಕೆ, ಆ ಮೃತಪಟ್ಟಿರ್ತಕ್ಕಂಥ ಒಂದೊಂದು ವ್ಯಕ್ತಿಗೂ ಕೂಡ. ಭಾರೀ ಮಳೆ ಈ ಉಳ್ಳಾಲ ಕ್ಷೇತ್ರದಲ್ಲಿ ಆಗಿರೋದು, ಮಂಗಳೂರಲ್ಲೂ ಕೂಡ ಹೆಚ್ಚಿನ ಮಳೆ ಆಗಿ ಬಹುಶಃ ಸುಮಾರು ಇನ್ನೂರ ಎಂಬತ್ತೈದು ಮಿಲಿಮೀಟರ್ ನೀರು ಬಹಳ ಕಮ್ಮಿ ಅವಧಿಯಲ್ಲಿ, ಅಲ್ಪ ಅವಧಿಯಲ್ಲಿ ಜೋರು ಮಳೆ ಬಿದ್ದಿರುವಂಥದ್ದು. ಅದರಿಂದ ಈ ಒಂದು ವಿಕೋಪ ಆಗಿದೆ. ಭೂಕುಸಿತ ಆಗಿ ಸುಮಾರು ಮನೆಗಳು, ನೂರಾರು ಮನೆಗಳಿಗೆ ನೀರು ನುಗ್ಗಿದೆ, ಹಲವಾರು ಮನೆಗಳಿಗೆ ಅಲ್ಲಿ ಡ್ಯಾಮೇಜ್ ಆಗಿದೆ. ಮತ್ತು ಎರಡು ಮನೆಗಳಲ್ಲಿ ಎರಡು ಕುಟುಂಬಗಳಿಗೆ ದೊಡ್ಡ ಅನಾಹುತ, ಆಘಾತ ಆಗಿದೆ. ಒಂದು ನಮ್ಮ ಪೂಜಾರಿ ಅವರು ಸಂತೋಷ್ ಸೀತಾರಾಮ್ ಪೂಜಾರಿ ಅವರ ಕುಟುಂಬ, ಅವರ ಕುಟುಂಬದಲ್ಲಿ ಮೂರು ಜನ ಮೃತಪಟ್ಟಿದ್ದಾರೆ, ಒಬ್ಬರು ಕ್ರಿಟಿಕಲ್ ಆಗಿದ್ದಾರೆ.
Montepadavu ಸೀತಾರಾಮ್ ಪೂಜಾರಿ
ಮತ್ತು ಇಲ್ಲಿ ಒಬ್ಬರು ನೌಶಾದ್ ನೌಶಾದ್ ಅವರ ಮಗಳು, ಅವರು ಪಾಪ ಈ ಭೂಕುಸಿತದಿಂದ ಅವರು ಎಂಟು ವರ್ಷದ ಏಳು ಎಂಟು ವರ್ಷದ ಮಗು, ಆ ಮಗುವನ್ನು ಕೂಡ ತೀರೋಗಿದೆ.
ನೌಶಾದ್
ನಿಜವಾಗ್ಲೂ ನೋವಿನ ಸಂಗತಿ. ಮತ್ತು ಸರ್ಕಾರದಿಂದ ಮುಖ್ಯಮಂತ್ರಿಯವರ ಪರವಾಗಿ, ನಮ್ಮ ಸ್ಪೀಕರ್ ಅವರ ಪರವಾಗಿ ಎಲ್ಲರಿಗೂ ಸಾಂತ್ವನ ನೀಡಬೇಕು ಅಂತ ಮುಖ್ಯಮಂತ್ರಿ ನನಗೆ ಹೇಳಿದ್ರು. ಹೋಗಿ ಈಗಲೇ ನೀನು ಹೋಗು, ಭೇಟಿ ಕೊಡಬೇಕು ಅಂತ. ಮತ್ತು ಇದರ ಬಗ್ಗೆ ಪ ಏನು ಸರ್ಕಾರದಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು. ಈಗಾಗಲೇ ಅವ್ರಿಗೆ ಏನು ಐದು ಲಕ್ಷ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ಇದೆ ಪ್ರತಿಯೊಬ್ಬರು ಒಂದು ಮೃತಕ್ಕೆ, ಆ ಮೃತಪಟ್ಟಿರ್ತಕ್ಕಂಥ ಒಂದೊಂದು ವ್ಯಕ್ತಿಗೂ ಕೂಡ. ಅದೇ ರೀತಿಯಾಗಿ ಮನೆ ಒಂದು ಕಟ್ತಕ್ಕಂಥದ್ದಕ್ಕೂ ಕೂಡ ಅದಕ್ಕೇನು ಸರ್ಕಾರದಿಂದ ಪುನರ್ವಸತಿ ಮಾಡಿಸುವಂಥದ್ದು ಕೂಡ ಇದೆ. ಮತ್ತು ಇನ್ನೇನು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನು ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ. ಮತ್ತು ಮುಂದಿನ ಮುಂಜಾಗ್ರತೆ ಕ್ರಮಗಳು ಅದ್ರ ಬಗ್ಗೆಯೂ ಹೆಚ್ಚಿನ ಗಮನ ಕೊಡಬೇಕಾಗ್ತದೆ. ಯಾಕಂದರೆ ಈ ಮೇ ತಿಂಗಳಲ್ಲಿ ಇಷ್ಟು ಜೋರು ಮಳೆ ಬಂದಿರೋದು ನಮಗೂ ಕೂಡ ಇದು ಅನಿರೀಕ್ಷ ಅನಿರೀಕ್ಷಿತವಾದಂಥ ಮಳೆ. ಆದ್ದರಿಂದ ನಾನು ಮತ್ತೆ ಈಗ ಸಭೆ ಇಟ್ಕೊಂಡಿದ್ದೇನೆ, ರಾತ್ರಿ ಸಭೆ ಇಟ್ಟು ಎಲ್ಲ ಜೊತೆ ಚರ್ಚೆ ಮಾಡಿ ಬೇರೆ ಇನ್ನೇನು ಕ್ರಮಗಳು ತಗೊಳ್ಬೇಕು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಶಾಶ್ವತ ಪರಿಹಾರಗಳು ನೋಡಿ, ಪ್ರಕೃತಿ ವಿಕೋಪಕ್ಕೆ ನಾವು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲಲ್ಲಿ ನಾವು ಕೆಲಸ ಕಾರ್ಯಗಳು ಮಾಡೋದಕ್ಕಿರ್ತದೆ. ಆದರೆ ಇದು ಇಲ್ಲಿ ಇರುವಂಥದ್ದು ಇದು ಒಂದು ಅಭಿವೃದ್ಧಿ ಮಾಡೋ ಸಂದರ್ಭದಲ್ಲಿ ಬೆಟ್ಟಗಳನ್ನು ನಾವು ಕಟ್ ಮಾಡಿ ಮನೆಗಳನ್ನು ನಾವು ನಿರ್ಮಾಣ ಮಾಡ್ತೀವಿ. ಅಲ್ಲಿ ಸರಿಯಾದ ರೀತಿಯಂತ ಅಲ್ಲಿ ರಕ್ಷಣೆ ಇರೋದಿಲ್ಲ ಹಿಂದ್ಗಡೆ. ಅದು ಜೋರು ಇಂಥ ಮಳೆಗಳು ಬಂದಾಗ ಅದು ಭೂಮಿ ಕುಸಿತ ಆಗುವಂಥದ್ದು. ಅದಕ್ಕೆ ಎಲ್ಲ ಕಡೆ ನಾವು ಈ ಗೋಡೆ ನಿರ್ಮಾಣ ಮಾಡೋದಕ್ಕಂತೂ ಸದ್ಯಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಎಲ್ಲೆಲ್ಲಿ ನಾವು ಜನರಿಗೆ ವಾರ್ನಿಂಗ್ ಅನ್ನು ಕೊಟ್ಟು, ನೀ ಈ ಸಂದರ್ಭದಲ್ಲಿ ದಯವಿಟ್ಟು ಅಲ್ಲಿ ನಿಮ್ಮ ಮನೆಗಳಲ್ಲಿ ವಾಸ ಇರಬೇಡಿ, ಬೇರೆ ಕಡೆ ನೀವು ಸ್ಥಳಾಂತರ ಮಾಡ್ಕೊಳ್ಳಿ ಅಂತ ಒಂದು ಅವರಿಗೆ ನಮ್ಮ ನಾವು ಒಂದು ಮನವರಿಕೆ ಮಾಡ್ಕೊಡ್ತೀವಿ. ಮತ್ತು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮತ್ತೆ ಉಳಿದಿರ್ತಕ್ಕಂಥ ಇನ್ನೇನು ಕಾಮಗಾರಿಗಳಿದೆ ಅದ್ರ ಬಗ್ಗೆ ನಾನು ನೋಡ್ಬಿಟ್ಟು ಮತ್ತೆ ನಾನು ಸಿ ಎಂ ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಕಟ್ ಮಾಡ್ಬಿಟ್ಟಿದ್ದಾರೆ
ಅಲ್ಲ ಸರ್, ಅದೆಲ್ಲ ಬಿದ್ದದ್ದು ಸರ್.
ಬಿದ್ದಿದ್ದು
ಹಾ, ಎಲ್ಲ ಬಿದ್ದಿದ್ದು.
ಅದ್ರ ಮನೆ ಮನೆ ನೋಡಿ, ಅರ್ಧ ಮನೆ ಬಿದ್ದು.
ಹೌದೌದು,
ಇದು ಹೊಸ ಕಟ್ಟುವ ಮನೆ ಮೇಲೆ ಬಿದ್ದಿದೆ.
ಹೌದೌದು, ಈ ಪಕ್ಕದ ಮನೆಯಲ್ಲಿ ಅಲ್ಲಿಂದಲ್ಲ ಮೇಡಮ್, ಆ ಕಡೆ ಒಂದು ಮನೆ ಈಗ ಬೀಳ್ಲಿಕ್ಕಾಗಿದೆ ಕೆಳಗೆ. ಆಲ್ರೆಡಿ ಒಂದು.
ಈಗ ಇದು ಅದು ಡೇಂಜರ್ ಈಗ ಮೇಲ್ಗಡೆ ಇರೋದು.
ಹೌದೌದು, ಈಗೆಲ್ಲ ಖಾಲಿ ಮಾಡಿದ್ದಾರೆ ಸರ್, ಖಾಲಿ ಮಾಡಿದ್ದಾರೆ.
ಹಾ, ಎಲ್ಲ ಖಾಲಿ ಮಾಡಿದಾರಲ್ಲ. ಈ ಮನೇಲಿ ಯಾರಿಲ್ಲ ಅವಲ್ಲ ಈಗ.
ಇಲ್ಲ ಇಲ್ಲ, ಎಲ್ಲ ಖಾಲಿ ಮಾಡಿದ್ದಾರೆ. ಬೇರೆ ಶಿಫ್ಟ್ ಮಾಡಿದ್ದಾರೆ. ನೂರೈವತ್ತು ಎಕರೆಯಿಂದ ಕಾಲೇಜ್ ಆಗ್ತಾ ಇದೆ ಹಾಸ್ಪಿಟಲ್ ರಸ್ತೆ, ಅದೆಲ್ಲ ಫಿಲ್ ಆಗಿದ್ಮೇಲೆ ಆ ಕಡೆ ಮಕ್ಕಳೆಲ್ಲ ಮನೆಗೆಲ್ಲ ಹಾನಿ ಆಯ್ತು ಎಲ್ಲ.
ಹಾ ಹಾ
ಮತ್ತೆ ಅವನು ಟರ್ಪಲ್ ಎಲ್ಲ ಕಾರ್ಪೊರೇಷನ್ ಇದರಿಂದ ಮುಡಾದಿಂದ ಹಾಕಿಸ್ತಾರೆ.
ಹೌದು.
ಆನಾ
ಪಂಚಾಯತ್ ಪಂಚಾಯತ್ ಇದೆ, ಇಲ್ಲಿ ಪಂಚಾಯತ್ ಪಂಚಾಯತ್ ಕರೀರಿ.
ಕರೀರಿ, ಯಾರಿದ್ದಾರೆ?
P D O
P D P D
E C E C ಮತ್ತೆ ಬನ್ನಿ, ಆನಂದ ಕರೀರಿ.
ಅವನು ಅದು ಇಪ್ಪತ್ತು ವರ್ಷ D C ಅವರು ಇದ್ದಾರೆ, ಡಿ ಸಿ ಖಾಲಿ ಇರುದು.
S S S S
ಈಗ ಮನೆ ಮನೆ ಅದು ಡೇಂಜರ್ ಈಗ ಮನೆ. ಸೊ ಈಗ ಮುಂದೆ ಇಲ್ಲಿ ಏನ್ ಮಾಡೋದು ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ?
ಈಗ ಇಂಥದಕ್ಕೆ ಫಸ್ಟ್ ನಿಮಗೆ ಸ್ಟೇಟ್ ಡಿಸಾಸ್ಟರ್ ಮಿಟಿಗೇಷನ್ ಫಂಡ್ ಅಂತ ಹೇಳಿ ಇಪ್ಪತ್ತು ಜನ ಮಾಡಿದ್ದಾರೆ ಸರ್.
ಹ್ಮ್
ಅದರಲ್ಲಿ ಈಗ we can request ಈ ರೀತಿ ಇದೆ ಅಂತ ಹೇಳಿ.
ಈಗ ನೀವು ಹೌದು,
ಬಟ್ ಇದು ಪ್ರೈವೇಟ್ ಲೊಕೇಶನ್ ಆಗ್ತದಲ್ಲ ಸರ್, ಇದು ಯಾವುದು
ಪ್ರೈವೇಟ್ ಲೊಕೇಶನ್ ಇವೆಲ್ಲ, ಪ್ರೈವೇಟ್ ಮನೆಗಳು ಇವೆಲ್ಲ ಎಲ್ಲ ಖಾಸಗಿ ಜಾಗಗಳು.
ಅದು ಟರ್ಪಲ್ ಎಲ್ಲ ಹಾಕಿ ಒಮ್ಮೆ ಮಾಡ್ಬೇಕಲ್ಲ, ಟೆಂಪರರಿ ಆದ್ರೆ ಏನಾದ್ರು.
Temporarily we can do it, but ಇದರಲ್ಲಿ ಫುಲ್ ರಿಟೈನಿಂಗ್ ವಾಲ್ ಮಾಡಿಸಿ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ
ರಿಟೈನಿಂಗ್ ವಾಲ್ ಅಟ್ಲೀಸ್ಟ್ ಸ್ವಲ್ಪ ಮಣ್ಣನ್ನು ತೆಗೆದು ತೆಗೆದು ಏನಾದ್ರು ಭದ್ರ ಮಾಡಕ್ ಆಗ್ತದ? ಈಗ ಅವ್ರ ಹೆಂಗ್ ಮನೆ ಮನೆ ಅಂತೂ ಹೋಗಕ್ ಆಗಲ್ಲ ಅವರು. ಹಾ, ಅವ್ರ ಮನೆ ಅಲ್ವಾ? ನೀವು ಮನೇಲಿ ಯಾರಿಲ್ಲ ಅವ್ರ ಈಗ?
ಇಲ್ಲ, ನಾವು ಖಾಲಿ ಮಾಡಿದ್ದೀರಾ? ನಾವು ಊಟ ತಿಂಡಿ ಎಲ್ಲ ಕೊಡ್ತಾರೆ ಸರ್ಕಾರದಿಂದ, ಖಾಲಿ ಮಾಡಿ ಅವರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರದಿಂದ, ಅದಕ್ಕೆ ಹೋಗಿ.
ಬಂದಿದ್ದಾರೆ ಅಲ್ಲ ಪಿ ಆರ್ ಇ ಡಿ ಅವರು?
ನಿತಿನ್ ನಿತಿನ್
ಇಲ್ಲ, ಬೆಳೆ ಬಂದು ಹೋದ್ರು.
ಬಂದು ಹೋದ್ರ? ನೀವು
ನೀವು
ಇಂಡಿವಿಜುವಲ್
ಇ ಇದ್ದಾರೆ ಸರ್.
ನೀವು ಇಂಥದಕ್ಕೆ ಇಂಥದಕ್ಕೆ ಏನ್ ಮಾಡ್ಬೇಕು ಅಂತ ಸದ್ಯಕ್ಕೆ ಇಮಿಡಿಯೇಟ್ ಆಗಿ ಏನು ಮಾಡಕ್ಕಾಗಲ್ಲ.
A W S R
ಇಲ್ಲ ಸರ್, ಈಗ ಟಾರ್ಪಲ್ ಕೊಡೋದಕ್ಕೆ ಆಲ್ರೆಡಿ ಒಂದು ಹಂಡ್ರೆಡ್ ಟಾರ್ಪಲ್ ಕೊಟ್ಟಿದ್ದೀವಿ ಸರ್ ಈ
ಸರ್, ಈಗ ಒಂದು ಟಾರ್ಪಲ್ ಹಾಕ್ಬಿಡುವ ಸರ್.
ಹ್ಮ್
ಇದರಲ್ಲಿ. ಮತ್ತೆ ಉಳಿದಿದ್ದು ಏನಿದೆ ಅದು ಟಾರ್ಪಲ್ ಕೊಟ್ಟು temporary ಇದು ಮಾಡಿ
tarpaulin sand bags ನಾವು
ಸ್ಯಾಂಡ್ ಬ್ಯಾಗ್ಸ್
ಸರ್.
S D R F.
ಟಾರ್ಪಲ್ ಹಾಕ್ಸಿ.
ಆಮೇಲೆ ಸೆಟ್ಲ್ ಆದ್ಮೇಲೆ ಇಲ್ಲಿ ಇಲ್ಲಿ ಬಂದಿದ್ದಾರೆ ಅವ್ರ ಫ್ಯಾಮಿಲಿ.
ಇಲ್ಲಿ ಅವರ ಅಣ್ಣನ ಮಗ, ಅಣ್ಣನ ಮನೆ, ತಂದೆ ಮನೆ, ತಂದೆ ಮನೆ ತರವಾಡ.
ನೀವು ತಂದೆ ಅವರು?
ಹಾಗೆ
ಸಾರಿ ಸಾರಿ ಅಪ್ಪ,
ಮಗು ಇತ್ತು ಸರ್ ಜೊತೆಯಲ್ಲಿ, ಜೊತೆಯಲ್ಲಿ ಮಗು ಜೊತೆಲಿ,
ಒಂಥರ ನರಕ ನರಕ ಯಾತನೆ ಆಯ್ತಲ್ಲಪ್ಪ ನಿಮಗೆ.
ಆ ಮಗು ಜೊತೆಲಿ, ಹಾ, ಈ ಮಗು ಮೇಲೆ ಇತ್ತು.
ನಿಮ್ ಮಗು ನಿಮ್ ಜೊತೆ ಮಲ್ಕೊಂಡಿದ್ದ?
ಮಗು ಮಗುವಿಗೆ ಡೇಟ್ ಡೇಟ್ ಆಫ್ ಬರ್ತ್ ಇವತ್ತೇ ಇಡುದು.
ಏನ್ ಮಗು ಹೆಸರು?
ಅವರಿಗೆಲ್ಲ ಅವನಂದ್ರೆ ತುಂಬಾ ಪ್ರೀತಿ, ಅಲ್ಲಿ ಬಾರಿ ಮೊಕ್ಕೆ.
ಈ ಮಗು ನಿಮ್ ಜೊತೆಲಿ ಇದ್ದಿದ್ದಕ್ಕೆ ಬಚಾವ್ ಆಯ್ತು. ಅಲ್ಲೇ ಇದ್ಬಿಟ್ಟಿದ್ರೆ
ರೆಸ್ಕ್ಯೂ ಆಗಿದೆ. ಹೌದು, ರೆಸ್ಕ್ಯೂ ಆಗಿದೆ.
ರೆಸ್ಕ್ಯೂ ರೆಸ್ಕ್ಯೂ ಅದು ಪಾಪ.
ಹೌದು.
ಹೋಗು ಹೋಗು ಹೋಗು
ಓಯ್
ಕೂತು ಕೂತು
ಸರಿ ಸರಿ.
ಬನ್ನಿ. ನೀವು ಕಟ್ಟಿದಾಗ ಹಿಂದ್ಗಡೆ ಅದ್ರ ಬಗ್ಗೆ ನೋಡಿರ್ಲಿಲ್ವಾ ಏನ್ ಮಾಡ್ಬೇಕು ಅಂತ?
ದುಬೈಗೆ ಹೋಗಿದ್ರು.
ಬನ್ನಿ ಸರ್, ಬನ್ನಿ ಬನ್ನಿ.
ಬಹಳ ಹಿಂದೆ.
ಕದೆ.
ಇವರನ್ನು ನೋಡ್ತಾ ಇದ್ದೇನೆ ಸರ್.
ಹೌದಾ? ಇವನ ಇವನು ಉಳ್ಕೊಂಡ ಪಾಪ.
ತಾಯಿ ಅದೇ ಹೇಳುದು, ನಿನ್ನೆ ಬ್ಯಾಗ್ ಬುಕ್ ಎಲ್ಲ ತೆಗೆದು ಇವತ್ತು ಸ್ಕೂಲ್ ಸ್ಟಾರ್ಟ್ ಅಲ್ಲ ಅವಳಿಗೆ, ಎಲ್ಲ ರೆಡಿ ಆಗಿದ್ದಂತೆ.
ಸ್ಕೂಲ್ಗೆ ಹೋಗ್ಬೇಕು ಅಂತ.
ಇವತ್ತು ಸ್ಟಾರ್ಟ್ ಅಲ್ಲ ಸರ್.
ಹಾ.
ರಾತ್ರಿ ಮಲಗುವ ಬ್ಯಾಗಲ್ಲಿ ಹಾಕಿ ಅಲ್ಲಿ ಇತ್ತು ಸರ್. ದೊಡ್ಡ ಮಗು
ಅದೇ.
ಅವನು ನಿನ್ನೆ ಹೋಗ್ಲಿಲ್ಲ, ಇಲ್ಲಿ ಇದ್ದು.
ಇಲ್ಲ, ಜೊತೆ ಮಲಗಿದ್ರೆ ಈ ಮಗುನು ಇರ್ತಾ ಇರ್ಲಿಲ್ಲ.
ಅಲ್ಲ, ಅದು ದೊಡ್ಡ ದೊಡ್ಡ ಮಗು ಕೆಳಗೆ ಇದ್ದು, ಮೇಲೆ ಮಂಚ ಮಾಡುದು, ಅದು ಕೆಳಗೆ ಬಂದು.
ಅದೇ ಅಯ್ಯೋ, ಸದ್ಯ ಏನ್ ಮಾಡ್ತಿದ್ರು, ಈಗೆಲ್ಲ ಏನ್ ಹೇಳಕ್ಕಾಗಲ್ಲ.
ಅಷ್ಟು ನನ್ಗೆ ಗೊತ್ತಿಲ್ಲ.
ಜೋರ್ ಮಳೆ, ಒಂದೇ ಸಲ ಜೋರ್ ಮಳೆ.
ಆ ಮಗು ಮೂರು ಗಂಟೆ ಎದ್ದು ಟಾಯ್ಲೆಟ್ಗೆ ಹೋಗಿ ಬಂದದ್ದು ಮೂರೈದಕ್ಕೆ, ನಾಲ್ಕು ಇಪ್ಪತ್ತೈದಕ್ಕೆ ಬಿದ್ದಿದ್ದು.
ನೀವು ಇವ್ರ
ಇವರ ಇವ ಅಣ್ಣ.
ನೋಡ್ದೆ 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 ಬಂದು ಬಂದು ಬಿದ್ದು.
ಮೊಬೈಲ್ ಸಿಗ್ಲಿಲ್ಲ.
ಮೊಬೈಲ್ ಸಿಗ್ಲಿಲ್ಲ.
ಈ ಕಡೆಯಿಂದ ನೋಡಿದೆ ನೋಡಿದೆ.
ಮೊಬೈಲ್ ಸಹ ಸಿಗ್ಲಿಲ್ಲ.
ಮೊಬೈಲ್ ಇಲ್ಲ, ಏನಿಲ್ಲ ಸರ್, ಕತ್ತಲೆ ಆಗಿದೆ, ಎಂತ ಮಾಡುದು? ಬೊಬ್ಬೆದ್ದು ಬೊಬ್ಬೆದ್ದು ಕೈಯೆಲ್ಲ ಹೋಗಿದೆ. ಎಷ್ಟು ಹೇಳ್ತೇನೆ.
ಹಲೋ
ಏಳು
ಇವರು ದೊಡ್ಡ ಮಗು ಸರ್.
ಇವನಿದ್ದಲ್ಲ.
ಇವರು ಅಲ್ಲೇ ಇರುವವರು.
ಮನೆ ಬಾಕಿ ಆಗಿದ್ರು.
ಎಲ್ಲಿದ್ರು
ಈ ಮನೆಯಲ್ಲಿ
ಇಲ್ಲಿದ್ರು. ನಿನ್ನೆ ಬಂದ್ರು.
ಅಲ್ಲಿ ನೀವು ರಾತ್ರಿ ಬಂದು
ಇಲ್ಲೇ ಅವಳು ಕೆಳಗೆ ಅಮ್ಮ. ಆಯ್ತು ಸರ್.
ಒಂದ್ ವರ್ಷ ಅಲ್ಲ ಮಗುಗೆ? ಏಳು ವರ್ಷ. ಆ ಮಗು ಒಂದ್ ವರ್ಷ.
ಇಲ್ಲ, ಅಲ್ಲಿ ಇಲ್ಲ, ಆ ಹುಡುಗಿ ಹುಡುಗಿ ಕೆಳಗೆ ಶಾಲೆಗೆ ರೆಡಿ ಮಾಡಿ ಟೈಮ್ ನೋಡಿ.
ಏನಂತ ಹೇಳಿದ್ರೆ, ಸದ್ಯ ಒಂದ್ ಕಡೆ ಅದು ನೋವು, ಆ, ತಿರ್ಗಾ ಹೋಗಿರು, ಇನ್ನೊಂದ್ ಕಡೆ ಆ, ಇನ್ನೊಂದ್ ಕಡೆ ಇವರೆಲ್ಲ
ಅದು ದೊಡ್ಡ ಅದೊಂದು ಖುಷಿ
ಅದು ಒಂದು ರೀತಿ ಅದೊಂದು ನಾವು ಇನ್ನು ದೊಡ್ಡ ಅನಾಹುತ
ನಾಲ್ಕು
ದೊಡ್ಡದಾಗುವಂತ ಚಿಕ್ಕದಾಗುವಂತ.
ಗೋಡೆ ಮೇಲೆ ಬಿದ್ದರೆ ನಾಲ್ಕು ದಿವಸ
ನಾಲ್ಕು ನಾಲ್ಕು
ಗೋಡೆ ಮೇಲೆ ಬಿದ್ದರೆ ಇವ ನಾಲ್ಕು ದಿವಸ ಹೋಗ್ತದೆ.
ಐದು ಇವರು ಇವಳು ಇದ್ರೆ ಐದು.
ಇವರಿದ್ರೆ ಈಗಲೂ ಸಿಗ್ಲಿಕ್ಕಿಲ್ಲ. ಇವರು ಲಾಸ್ಟ್ ಅಲ್ಲಿ
ಹೌದು, ಅಲ್ಲೇ ಅಲ್ಲೇ
ಅವಳಿಗಿಂತ ಆಚೆ ಕಡೆ.
ಆಚೆ ಕಡೆ ಇವರನ್ನ ಇಷ್ಟವಾಗಿ ತೆಗಿಲಿಕ್ಕಿಲ್ಲ.
ದೇವರ ದೇಹ ಒಂದೇ ಜೀವ ಅದು.
ಏನ್ ಹೇಳ್ಬೇಕು ಗೊತ್ತಿಲ್ಲ.
ಗೋಡೆ ಬದಿಯಲ್ಲಿ ಬಂತು.
ಇದೊಂದು ಗೌರ್ಮೆಂಟ್ ಐದು ಲಕ್ಷ ರೂಪಾಯಿ ಬೇಕು. ನನ್ನ ಮನೆಗೂ ಕೂಡ ಅದೇನು ಡ್ಯಾಮೇಜಸ್ ಇದೆ
ಅದು ಅದು ನಮ್ಮ ಡಿ ಸಿ ಅವರು ಇಲ್ಲಿದ್ದಾರೆ,
ಕಟ್ಸ್ಕೊಳ್ಳೋದಕ್ಕೆಲ್ಲ ಪೂರ್ತಿ ಅಮೌಂಟ್ ಎಲ್ಲ ಸ್ವಲ್ಪ.
ಸ್ಪೀಕರ್ ಅವರು ಕೂಡ ಫೋನ್ ಮಾಡಿದ್ರು.
ಸ್ಪೀಕರ್ ಮಾತಾಡಿದ್ರಲ್ಲ, ನನಗೂ ಬೆಳಗ್ಗೆನೆ ಫೋನ್ ಮಾಡಿದ್ರು, ಈ ಥರ ಆಗಿದೆ ಸರ್, ಅದಕ್ಕೆ ನಾನು ಆಮೇಲೆ ಮಧ್ಯಾಹ್ನನೇ ಹೊರಡ್ತೀನಿ ಅಂತ ಬಂದೆ.
ಮಾತಾಡಿದ್ರು, ನಮ್ಮನ್ನೆಲ್ಲ ಕಳಿಸಿದ್ರು ಅವರು. ಅಲ್ಲಿದ್ದು ನಿಮ್ಮನ್ನೆಲ್ಲ ಪ್ರಾರ್ಥನೆ ಮಾಡಿದ್ರು.
ನೋಡಿ, ಎಲ್ಲ ಅದೇನೇನು ಡಿಲೇ ಆಗ್ಬಾರ್ದು ಅಷ್ಟೇ. ಅದು ರಿಪೇರಿಗೆಲ್ಲ ಸ್ವಲ್ಪ ಕೊಡ್ತಾರಲ್ಲ ದುಡ್ಡು ಅದಕ್ಕೆಲ್ಲ ಮನೆಗೆ ಒನ್ ಪಾಯಿಂಟ್ ಟು.
ಎಸ್, ಮನೆಗೆ ಕೊಡ್ತೇವೆ. ಅವರು ಬಂದರು.
ಹ್ಮ್
Fire and emergency response team also reach sir.
ಹ್ಮ್
ಒಂದು forty to forty five members ರೆಸ್ಕ್ಯೂಗೆ ಬಂದ್ ಮಾಡಿದ್ದಾರೆ.
ಹ್ಮ್ ಬಂದ್ ಮಾಡಿದ್ರು.
ಮತ್ತೆ ಹಾಸ್ಪಿಟಲ್ ಕೆ ಎಸ್ ಹೆಗ್ಡೆನವರು ಮತ್ತೆ ನಮ್ಮ ಮೆಡಿಕಲ್ ಟೀಮ್ ಎಲ್ಲ ಒಂದು ನಾಲ್ಕು ನಾಲ್ಕು ಆಂಬುಲೆನ್ಸ್ ಇಮಿಡಿಯೇಟ್ಲಿ ಇದು ಮಾಡಿದ್ದು.
ಎಲ್ಲ ಇದೆ ಇದ್ದು ಇಲ್ಲಿ ಈ ಕಡೆ ಎರಡು, ಈ ಕಡೆ ಎರಡು ಇದ್ದು
ಹ್ಮ್
ಸೊ ಇಲ್ಲೇ ಅದು ಆಕ್ಸಿಜನ್ ಎಲ್ಲ ತಗೊಂಡ್ಬಂದು ಅವ್ರಿಗೆ ಕೊಟ್ಟು ಟ್ರೈ ಮಾಡಿದ್ವಿ.
ಹ್ಮ್ ಕೊಟ್ರು. ಹ್ಮ್
ಎಲ್ಲ ಇಲ್ಲ.
ಒಟ್ಟು ಒಂದು ಮನೆ ಅದು ಡ್ಯಾಮೇಜ್ ಎಲ್ಲ ಡೆತ್ ಆಗಿರೋದು.
ಡೆತ್ ಆಗಿರೋದು ಇದು, ಬಟ್ ಬೇರೆ ಏನಾದ್ರ ಡ್ಯಾಮೇಜಸ್ ಮನೆ ಎಷ್ಟು ಮನೆಗಳು?
ಮನೆ ಡ್ಯಾಮೇಜಸ್ ಆಗಿದೆ ಸರ್, ಆಗಿದೆ ಸರ್. ಇನ್ನೊಂದು ಹನ್ನೆರಡು ಮನೆಗಳಾಗಿದೆ, ಹನ್ನೆರಡು ಮನೆಗಳಾಗಿದೆ.
ಹಾ, ಹನ್ನೆರಡು ಮನೆ.
ಒಟ್ಟು ನೂರ ಬಾ
ಭಾಗಶಃ ಸಾಕಷ್ಟು ಮನೆಗಳಿದೆ ಸರ್. ಪೂರ್ಣ ಪೂರ್ಣ ಇರೋದು ಹನ್ನೆರಡು, ಭಾಗಶಃ ಮೋರ್ ದನ್ that.
ಮತ್ತೆ ತುಂಬಾ ಮನೆಗಳಿಗೆ ನೀರು ಹೋಗಿದೆ ಸರ್, ಮೂರು ಕಡೆ ಸರ್.
ಹಾ, ನೀರ್ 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 ಹಾ
ಒಂದು ಉಳ್ಳಾಳ ಬೈಲ್ ಹತ್ರ ಒಂದು ಸುಮಾರು ನೂರು ಮನೆಗಳಿಗೆ ಹೋಗಿದೆ ಸರ್.
ಹಾ ನೀರು ಒಳಗಡೆ ಹೋಗಿದ್ಯಾ?
ಹ್ಞೂ ಸರ್, ಅವ್ರಿಗೆಲ್ಲ
ಸೊ ಅದೆಲ್ಲ ಸ್ವಲ್ಪ ಆಸ್ತಿ ಸ್ವಲ್ಪ ಇದರ ಡ್ಯಾಮೇಜ್ ಆಗಿರ್ಬೇಕೇನೋ, ಲಾಸಸ್ ಆಗಿರ್ಬೇಕು.
ಆ ಪ್ರಾಪರ್ಟಿ ಡ್ಯಾಮೇಜ್ ಅನ್ನು ನೀವು ವಿಡಿಯೋ ಮಾಡ್ಲಿಕ್ಕೆ ರೆಕಾರ್ಡ್ ಮಾಡ್ಲಿಕ್ಕೆ ಹೇಳಿದ್ದೀರಲ್ವಾ?
ನಿಕ್ ಸಾದಿ ಉಂಟವಲ್ಲ ಬರೋ ಬರೋಡ.
ಪ್ರೊವಿಷನ್ ಇದೆ
ಮಾಜರ್ ಮಾಡಿ ಅದೆಲ್ಲ ಪ್ರೊವಿಷನ್ ಇದೆ.
ಪ್ರೊವಿಷನ್ ಇದೆ ಅಲ್ವಾ? ಅದನ್ನು ನಿಲ್ಲಿಗಿಲ್ಲ.
ಅಲ್ಲೇ ನಿಲ್ಲಕ್ಕೆ ಹೇಳಿ.
ಈ ಜಿ ಪಿ
ಹೌದಲ್ಲ, ಅಲ್ಲಿ ಅಲ್ಲಿ ಅಲ್ಲಿ
ಅವನಲ್ಲೇ ಇದ್ದಾನಲ್ವಾ?
ಹಾಂ
ಅಲ್ಲಿ ಇರ್ಲಿಕ್ಕೆ ಇಲ್ಲಿ ಹೇಗಾದ್ರು ಅಲ್ಲಿ Belma ಮುಗಿ ನೋಡ್ಕೊಂಡು ಅಲ್ಲಿ ಹಾಸ್ಪಿಟಲ್ ಹೋಗೋಣ, ಅಲ್ಲಿಂದ ಹಾಸ್ಪಿಟಲ್.
ಮತ್ತೆ Belma ಮನೆಗೆ ಹೋಗಿ ಅಲ್ಲಿಂದ ಹಾಸ್ಪಿಟಲ್.
ನೂರು ಮನೆಗಳ ಮೇಲೆ.
ಹಾಂ, ನೀರು ನುಗ್ಗಿದೆ ಸರ್ ನೂರು.
ಅಲ್ಲಿ ಅಲ್ಲೊಂದ್ ಕಡೆ ನೂರು ಮನೆಗಳ ಮೇಲೆ ಹೋಗಿದೆ ಸರ್.
ಹ್ಮ್
ಇನ್ನೊಂದು ನೂಯಿನ ನೂಯಿ ಹತ್ರ ಒಂದು ಹೋಗಿದೆ, ಅದು ಅದು ಕೋಟೆಕರ್ ಸರ್.
ಹಾಂ
ಹ್ಮ್
ಹ್ಞೂ
ಅಲ್ಲೊಂದು ಸ್ವಲ್ಪ ಮನೆಗಳಿಗೆ ತುಂಬಾ ನೀರು ಹೋಗಿದೆ ಸರ್.
ಹ್ಮ್
ಈ ಇಷ್ಟು ವರ್ಷ ಎಲ್ಲ ಆಗ್ತಿರ್ಲಿಲ್ಲ ಸರ್, ಫಸ್ಟ್ ಟೈಮ್ ಇವೆರಡು ಕಡೆ ನಮ್ಗೆ ಆಗಿರೋದು ಸರ್.
ಹೌದು.
ಯಾಕೆ ಈ ವರ್ಷ ಆಯ್ತು?
ಇಷ್ಟು ಒಂದೇ ಸತಿ ಸರ್, ರಾತ್ರಿ ಒಂದು ಹತ್ತು ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೆ ಒಂದು ಮಳೆ ಒಂದೇ ಇದ್ರಲ್ಲಿ ಬಂತು sir.
ಹ್ಮ್
Highest rainfall sir ನಿನ್ನೆ two eighty five M M ಆಗಿದೆ ಸರ್.
highest rain ಬಂದ ತಕ್ಷಣ ಒಂದೇ ಸತಿ ನುಗ್ಬಿಡ್ತು ಸರ್.
ಹ್ಮ್
ಹೈಟಲ್ಲಿರೋಂಥ ಮನೆಗಳಿಗೂ ಬಂದಿದೆ ಅಂದರೆ ಸರ್, ಅದು ತುಂಬ ಹೈಟಲ್ಲಿರೋದಕ್ಕೂ ಯಾವತ್ತೂ ಬರ್ತಿರ್ಲಿಲ್ಲ ಸರ್.
ಹ್ಮ್ ಹ್ಮ್
ಕ್ಲೌಡ್ ಬಸ್ಟ್ ಅಂತ ಬಂತು
ಅಷ್ಟೊಂದು ಮನೆ ಬಂದಿದೆ.
ಆ ಥರ ಏನು ಏನ್ ಸಮಸ್ಯೆ ಏನಾಗಿಲ್ಲ,
ಇಲ್ಲ ಸರ್, ಇಲ್ಲಿ ಕೆ ಎಸ್
ಇಲ್ಲಿ ಹಾಸ್ಪಿಟಲ್ ಎಲ್ಲವೂ ಕೂಡ ಇಲ್ಲೇ ಒಂದೇ ರೋಲಲ್ಲಿ ಇರೋದ್ರಿಂದ
ಎಲ್ಲ ಫೆಸಿಲಿಟೀಸ್ ಎಲ್ಲ ಇದೆ.
ಬಹಳ ಒಳ್ಳೆ ಇದು ಮಾಡಿದಾರಂತೆ ಸರ್ doctor.
ಕೆ ಎಸ್ I ಡಿನವರು ದೇವರ their team were there sir. ಒಂದು ನಾಲ್ಕು ಜನರು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಅವೈಲೇಬಲ್ ಸರ್. Paramedical staff ಒಂದು ಎಂಟತ್ತು ಜನರು they have themselves employed.
ಏನ್ ಗಾಡಿ ಇಲ್ಲಿಗೆ ಬರ್ತದೆ, ನೀನು ಹೋಗ್ಬೇಕು?
Sir ಈಗ ಈ ಗಾಡಿನಲ್ಲೇ ಹೋಗೋಣ ಸರ್, ಒಂದು ನೈನ್ ಕಿಲೋಮೀಟರ್ ಹೋಗಿ ಬರ್ಬೇಕಂತ ಸರ್.
ಹಾ, ನನ್ನ ಗಾಡಿ ಇದೆ sir.
ಇದರಲ್ಲಿ think we can start sir.
ಹಾ,
ತಹಸೀಲ್ದಾರ್ ಗಾಡಿನಲ್ಲಿ ನಾವು ಹಿಂದೆ ಬರ್ತೀವಿ ಸರ್.
ಮನೆ ರಿಪೇರಿ ಇದೆಯಲ್ಲ?
ಸರ್, ಅಲ್ಲಿ ಮೇಲಿಂದ ಬಂತು ಸರ್ ಅದು. ಅಲ್ಲಿ ಈ- ಈ ರೂಮಲ್ಲಿ ಮಗು ಇತ್ತು. ಆ ಕಡೆ ಪಕ್ಕದ ಹಾ, ಪಕ್ಕದ ರೂಮ್ ಅದು ಒಳಗೆ ನೋಡಿದ್ರೆ ಗೊತ್ತಾಗುತ್ತೆ.
ಈ ರೂಮ್ ಹಾ ಓ
ಅದು ಫಸ್ಟ್ ಕಿಟಕಿ ಬಿದ್ದದ್ದು. ಕಿಟಕಿ ಬಿದ್ದಾಗ ಅದು ಹೋಗಿ ಮಗು ಲಾಕ್ ಆಯ್ತು. ಅದ್ರಲ್ಲಿ ಫ್ಯಾಮಿಲಿ ಇದ್ರು, ಮೂರು ಜನ ಫ್ಯಾಮಿಲಿ ಇತ್ತು. ಅದು ಮುಚ್ಚಿ ಇರ್ತದೆ.
ಮಣ್ಣು
ಮಗು ಕೆಳಗೆ ಇತ್ತು.
ಮಣ್ಣು ಬಂದು ಎಳೆದು.
ಮಗುವಿನ ಮೇಲೆ ಕೆಳಗೆ ಮಲಗಿ.
ಇಲ್ಲ ಇಲ್ಲ, ಮಣ್ಣೇನು ಬೀಳಿಲ್ಲ.
ಮಣ್ಣಲ್ಲಿ
ಮಗು ಕೆಳಗೆ.
ಕಾಟ್ ಮತ್ತು ಇದು ಕಪಾಟ್ ಇತ್ತಲ್ಲ, ಇಲ್ಲಿಗೆ ಜಾಮ್ ಆಗಿದೆ ಅಷ್ಟೇ.
ಗಾಡ್ರೇಜ್ ಲಾಕ್ ಆಯ್ತು ಅಷ್ಟೇ. ಅಷ್ಟೇ, ಬೇರೆ ಏನಿಲ್ಲ. ಇದು ಲಾಕ್ ಆಗಿದೆ.
ತೆಗಿಲಿಕ್ಕೆ ಆಗಿಲ್ಲ ಸರ್, ನಾವು ತುಂಬಾ ಟ್ರೈ ಮಾಡಿದ್ದೇವೆ.
ನಾವು ಬಂದು ನೋಡುವಾಗ ಮಗು.